ಎಲ್ರಿಗೂ ನಮಸ್ಕಾರ. ಎಕ್ಸಾಮ್ಗಳನ್ನು ಬರಿತಾ ಕುವೆಂಪು ಅವರು ಕುಪ್ಪಳ್ಳಿ ವೆಂಕಟಪ್ಪನ ಮಗ ಪುಟ್ಟಪ್ಪ. ರಾಷ್ಟ್ರಕವಿ ಕುವೆಂಪು ಅವರು ಅವರ ಸಾಧನೆ ಅಸಾಧಾರಣವಾಗಿರ್ತಕ್ಕಂಥದ್ದು. ಕನ್ನಡಿಗರಾಗಿರ್ತಕ್ಕಂತಹ ಕುವೆಂಪು ಅವರು ರಾಷ್ಟ್ರಕವಿ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥವರು ಅನ್ನೋದು ಕನ್ನಡಿಗರಿಗೆ ಹೆಮ್ಮೆ ವಿಚಾರ. ವಿಶ್ವಮಾನವ ಸಂದೇಶವನ್ನು ಸಾರಿದಂತಹ ಕುವೆಂಪು ಅವರ ಸಾಧನೆ ಸಾಕಷ್ಟಿದೆ. ಕನ್ನಡ ಸಾಹಿತ್ಯ ಲೋಕಕ್ಕೆ ಅವರ ಕೊಡುಗೆ ಅಪಾರ. ಕೇಂದ್ರ ಸಾಹಿತ್ಯ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಹೀಗೆ ಹಲವಾರು ಪ್ರಶಸ್ತಿಗಳನ್ನು ಸಾಹಿತ್ಯ ಕ್ಷೇತ್ರದ ದಿಗ್ಗಜರಾಗಿರ್ತಕ್ಕಂತಹ ಕುವೆಂಪು ಅವರು ಪಡೆದಿದ್ದಾರೆ. ಸೊ ಕುವೆಂಪು ಅವರ ಬಗ್ಗೆ ಕೆಲವು ಕ್ವಶನ್ಸ್ಗಳನ್ನು ಹಾಗೂ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಕೇಳ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಸೊ ಕುವೆಂಪು ಅವ್ರ ಬಗ್ಗೆ ಸಾಕಷ್ಟು ಹೆಮ್ಮೆಯ ವಿಚಾರಗಳನ್ನು ನಾವು ಕೆಲವು ಅನೇಕ ಸಿನಿಮಾಗಳ ಮೂಲಕ, ಅನೇಕ ಅವರ ಕೃತಿಗಳನ್ನು ಓದಿ ತಿಳ್ಕೊಂಡಿದ್ದೀವಿ. ನಾವೆಲ್ಲರೂ ಹೆಮ್ಮೆ ಪಡಬೇಕಾಗಿರ್ತಕ್ಕಂತಹ ಒಂದು ವಿಚಾರ. ನಾವು ಕೂಡ ಕುಪ್ಪಳ್ಳಿಗೆ ಭೇಟಿ ನೀಡಿದಂತಹ ಸಮಯದಲ್ಲಿ ಕುವೆಂಪು ಅವರ ಮನೆ, ಅವರು ಓಡಾಡಿದಂತಹ ಜಾಗ, ಅವರ ಸ್ಮಾರಕ ಇವೆಲ್ಲವುಗಳನ್ನು ವೀಕ್ಷಿಸಿದ್ವಿ. ನಮ್ಮ ಕುಟುಂಬವು ಕೂಡ ಒಂದು ಕುಪ್ಪಳ್ಳಿಗೆ ಭೇಟಿ ನೀಡಿದಂಥ ಸಮಯದಲ್ಲಿ ಅವರ ಮನೆಯಲ್ಲಿ ಬಳಸ್ತಾ ಇದ್ದಂತಹ ವಸ್ತುಗಳು, ಅವರ ಸಾಹಿತ್ಯ ರಚನೆ ಮಾಡಿದಂತಹ ಸ್ಥಳ, ಅವರ ವಾಸಿಸ್ತಾ ಇದ್ದಂತಹ ಮನೆ, ಇವುಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳ್ಕೊಂಡ್ವಿ. ನಮಗೂ ಸಾಕಷ್ಟು ಸಂತೋಷ ಆಯಿತು. ವಿಶ್ವಮಾನವ ಸಂದೇಶವನ್ನು ಸಾರಿದಂತಹ ಕುವೆಂಪು ಅವರು ಯಾವಾಗಲೂ ಅಜರಾಮರ. ಅವರ ಅನೇಕ ಕೃತಿಗಳು ಇಂದು ಸಿನಿಮಾಗಳಾಗಿವೆ. ಸೊ ಇಂದಿಗೂ ಕೂಡ ಅವರು ನಮ್ಮ ಜೊತೆಯಲ್ಲೇ ಇದ್ದಾರೆ ಅನ್ನುವಂಥ ಅನುಭವವನ್ನು ನಮಗೆ ನೀಡುತ್ತೆ. ಕುವೆಂಪು ಅವರ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನು ನಾವು ತಿಳ್ಕೊಳ್ಳೇಬೇಕು ಕನ್ನಡಿಗರಾಗಿ. ಹಾಗಾಗಿ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲೂ ಕೂಡ ಕೇಳ್ತಾರೆ. ಕುವೆಂಪು ಅವರ ಒಂದು ಊರು ಹಾಗೂ ಅವರು ಸಾಹಿತ್ಯ ರಚನೆ ಮಾಡ್ತಕ್ಕಂತಹ ಕವಿಶೈಲಕ್ಕೆ ಒಮ್ಮೆ ಹೋಗಿ ಬನ್ನಿ. ಎಲ್ಲರೂ ಭೇಟಿ ನೀಡಲೇಬೇಕಾಗಿರ್ತಕ್ಕಂಥ ಸ್ಥಳ ಅದು. ಯಾವಾಗಲೂ ಕೂಡ ಕುವೆಂಪು ಅವರ ಒಂದು ಸಾಹಿತ್ಯ ಸೃಷ್ಟಿ, ಅವರ ಒಂದು ಅನೇಕ ಕವನಗಳು ಮೆಲುಕು ಹಾಕ್ತಾ ಇದ್ದರೆ ಮನಸ್ಸಿಗೆ ಸಾಕಷ್ಟು ನೆಮ್ಮದಿ ಸಿಗ್ತಕ್ಕಂತಹ ಸ್ಥಳ ಶ್ರೀ ಕವಿಶೈಲ. ಸೊ ಕುವೆಂಪು ಅವರ ಒಂದು ಸಾಹಿತ್ಯ ಸೃಷ್ಟಿ ಕರ್ನಾಟಕ ಕನ್ನಡಿಗರಿಗೆ ಹೆಮ್ಮೆಯ ವಿಚಾರ ಅಂತಲೇ ಹೇಳಬೇಕು.
ಸೊ ನಾವು ಕುಪ್ಪಳ್ಳಿಗೆ ಭೇಟಿ ನೀಡಿದಂತಹ ಸ್ಥಳ ಕುವೆಂಪು ಅವರ ಮನೆ, ಅವರ ತೋಟದ ಒಂದು ಜಾಗ. ತುಂಬ ಖುಷಿಯಾಯಿತು ಎಲ್ಲ ನೋಡಿ. ಪುಸ್ತಕಗಳಲ್ಲಿ ಓದೋದಕ್ಕಿಂತ ನಾವು ಸ್ವತಃ ಹೋಗಿ ನೋಡಿದ್ದು ಸಿಕ್ತು. ಈ ಚಾನಲನ್ನು ನೋಡ್ತಿರ್ತಕ್ಕಂಥ ಎಲ್ಲರೂ ಈ ಒಂದು RJ inspire ಅಕಾಡೆಮಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೇ ಆಗ್ತಕ್ಕಂತಹ ಎಲ್ಲ ವಿಡಿಯೋಗಳನ್ನು ಆಲ್ ಪ್ಲೇಯಿಂಗ್ ಲೀಸ್ಟ್ಗೆ ಹಾಕಿ. ನಾವು ಕಳಿಸ್ತಕ್ಕಂಥ ಎಲ್ಲ ವಿಡಿಯೋಗಳು ಕೂಡ ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥವ್ರೆಲ್ಲರಿಗೂ ಸಿಗುತ್ತೆ. ನಿಮ್ಮ ಸ್ನೇಹಿತರೆಲ್ಲರಿಗೂ ಕೂಡ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಸಿ ದಯವಿಟ್ಟು. Thank you.